ನಂಜನಗೂಡು ತಾಲೂಕಿನ ಹೆಡಿಯಾಲ ಗ್ರಾಮದಲ್ಲಿ ಒಂದೇ ರಾತ್ರಿನಲ್ಲಿ ಮೂರು ಅಂಗಡಿಗಳಿಗೆ ಕನ್ನ ಹಾಕಿ ಕಳವು ಮಾಡುವಂತಹ ಯತ್ನಿಸಿದ ಮೂವರು ಆರೋಪಿಗಳನ್ನ ಹುಲ್ಲಹಳ್ಳಿ ಠಾಣಾ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆಯಲ್ಲಿ ಓರ್ವ ಅಪ್ರಾಪ್ತ ಬಾಲಕನೂ ಸೇರಿದ್ದಾನೆ ಎಂದು ತಿಳಿದು ಬಂದಿದೆ. ಬಂಧಿತರಿಂದ ಮಾರಕಾಸ್ತ್ರಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಘಟನೆ ಕುರಿತು ಮಾಹಿತಿ ನೀಡಿದ ಪೊಲೀಸರು ಹೆಡಿಯಾಲ ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರುವಂತಹ ದಿನಸಿ ಅಂಗಡಿ, ಕಬ್ಬಿಣದ ಅಂದ್ರೆ ಕಬ್ಬಿಣದ ಅಂಗಡಿ ಹಾಗೂ ಮದ್ಯದ ಅಂಗಡಿಗೆ ಕನ್ನ ಹಾಕಲಾಗಿತ್ತು ಅಂತ ತಿಳಿಸಿದ್ರು. ಕಳ್ಳತನ ಮಾಡಿದಂತಹ ನಂತರ ಆರೋಪಿಗಳು ಪರಾರಿಯಾಗಲು ಯತ್ನಿಸಿದಾಗ ಗ್ರಾಮಸ್ಥರು ನೀಡಿದ ಮಾಹಿತಿಯ ಮೇರೆಗೆ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ದಿನಸಿ ಅಂಗಡಿಯಿಂದ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿ ನಗದು ಹಣವನ್ನ ಕಳ್ಳರು ಕಳ್ಳತನ ಮಾಡಿದ್ದರು ಅಥವಾ ಕಳ್ಳರು ಕದ್ದಿದ್ದರು. ರಾತ್ರಿ ವೇಳೆ ಅಂಗಡಿಗಳ ಬೀಗ ಮುರಿತಾ ಇದ್ದಂತಹ ಶಬ್ದ ಕೇಳಿ ಬಂದಾಗ ಸಮೀಪದ ಜಮೀನಿನಲ್ಲಿ ಕಾವಲು ಕಾಯ್ತಾ ಇದ್ದಂತಹ ರೈತರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದಂತಹ ಹುಲ್ಲಹಳ್ಳಿ ಠಾಣಾ ಪಿಎಸ್ಐ ಚೇತನ್ ಕುಮಾರ್ ನೇತೃತ್ವದ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಆರೋಪಿಗಳನ್ನ ಸುತ್ತುವರೆದು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳು ಮಾರಕಾಸ್ತ್ರಗಳಿಂದ ಬೆದರಿಸಿ ಅಂದ್ರೆ ಬೆದರಿಸಿ ಸ್ಥಳದಿಂದ ಪರಾರಿಯಾಗಲು ಪ್ರಯತ್ನಿಸ್ತಾ ಇದ್ರು. ಬಂಧಿತ ಆರೋಪಿಗಳನ್ನ ಪ್ರತಾಪ್ ಇಪ್ಪತ್ತೊಂದು ವರ್ಷ, ಮಹಾಲಿಂಗ ಮೂವತ್ತೈದು ವರ್ಷ ಮತ್ತು ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕ ಅಂತ ಗುರುತಿಸಲಾಗಿದೆ. ಹೆಸರನ್ನು ಹೇಳಬಾರದು ಅನ್ನೋ ಕಾರಣಕ್ಕೆ ಹೇಳ್ತಾ ಇಲ್ಲ ಅಷ್ಟೇ. ಆರೋಪಿಗಳು ಕೇವಲ ಶೋಕಿಗೋಸ್ಕರ ಈ ಕೃತ್ಯ ಎಸಗ್ತಾ ಇದ್ರಂತೆ. ಎಂಥ ವಿಷಯ ನೋಡಿ ಇದು. ಶೋಕಿಗೆ ಶೋಕಿ ಮಾಡೋಕ್ಕೋಸ್ಕರ ಕಳ್ಳತನ ಮಾಡ್ತಿದ್ರಂತೆ. ಈ ಸಂಬಂಧ ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಹೆಚ್ಚಿನ ತನಿಖೆ ಮುಂದುವರಿಯುತ್ತಾ ಇದೆ. ಈತ ಈ ಮೂರರ ತಂಡ ಏನಿದೆಯಲ್ಲ, ಈ ತಂಡ ಮತ್ತೆ ಬೇರೆ ಯಾವ್ಯಾವ ಜಾಗಗಳಲ್ಲಿ ಕಳ್ಳತನ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಂಜನಗೂಡು ಪೊಲೀಸರು ತಮ್ಮ ತನಿಖೆಯ ಮೂಲಕವಾಗಿ ಒಂದಷ್ಟು ವಿಷಯಗಳನ್ನು ಹೊರಗಡೆ ತೆಗಿಲಿಕ್ಕೆ ನೋಡ್ತಾ ಇದ್ದಾರೆ. Let it B C ಇನ್ನೆಷ್ಟು ಕಳ್ಳತನ ಮಾಡಿದ್ರು ಅನ್ನುವಂತಹದ್ದು ಈಗಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ.